ರಾಜಣ್ಣ, ನಾನು ತುಂಬ ಕಷ್ಟಪಟ್ಟು ಕೆಲಸ ಮಾಡ್ತೇನೆ, ಆದರೂ ಕೂಡ ಯಾವಾಗಲೂ ಹಣ ಕಮ್ಮಿಯಾಗಿದೇನೋ ಅನಿಸುತ್ತೆ. ಬೇರೆ ಜನರು ಹೇಗೆ ಸುಲಭವಾಗಿ ಶ್ರೀಮಂತರಾಗ್ತಾರೆ? ನಾನು ಏನು ತಪ್ಪು ಮಾಡ್ತಾ ಇದ್ದೀನಿ ಸ್ವಲ್ಪ ಹೇಳ್ತೀರಾ?
ನಾನು ನಿನ್ನ ಪರಿಸ್ಥಿತಿನ ಅರ್ಥ ಮಾಡ್ಕೊಳ್ತೀನಿ ಸುಧೀರ. ಇಲ್ಲಿ ಒಂದು ವಿಷಯ ಗಮನಿಸಬೇಕು. ಅದೇನಪ್ಪ ಅಂದರೆ, ಹಣ ಕೇವಲ ಅದು ಹೆಚ್ಚು ದುಡಿಯೋದ್ರಿಂದ ಬರೋದಿಲ್ಲ. ಅದು ನಿಮ್ಮ ಮನೋಭಾವ, ಮೈಂಡ್ಸೆಟ್, ಕ್ರಿಯೆ ಅಥವಾ ಆ್ಯಕ್ಷನ್ ಮತ್ತು ಹಣವನ್ನು ಹೇಗೆ ಮ್ಯಾನೇಜ್ ಮಾಡೋದ್ರ ಬಗ್ಗೆ ನೀವು ಮಾಡೋ ಆಯ್ಕೆಗಳ ಮೇಲೆ ಅವಲಂಬಿತವಾಗಿರುತ್ತೆ. ನಾನಿದನ್ನು ಮೂರು ಸರಳ ಹಂತಗಳಲ್ಲಿ ವಿವರಿಸ್ತೀನಿ, ಕೇಳು. ಮೊದಲನೇದೇನಪ್ಪ ಅಂತಂದರೆ, ಹಣದ ಬಗ್ಗೆ ನಿಮಗಿರೋ ಮನೋಭಾವ ಅಥವಾ ಮೈಂಡ್ಸೆಟ್ನ ಬದಲಾಯಿಸಬೇಕು. ಹೌದೌದು, ನೀವು ಯಾವಾಗಲೂ ನನ್ನ ಹತ್ತಿರ ಹಣ ಇಲ್ಲ ಅಂತಾನೆ ಹೇಳ್ಕೊಳ್ತಾನೇ ಇದ್ದರೆ ಅದೇ ರೀತಿ ಎನರ್ಜಿನ ಆಕರ್ಷಿಸಿ ಅದು ನಿಜ ಆಗಿಬಿಡುತ್ತೆ, ತಿಳಿತಾ? ಅದಕ್ಕೆ ಬದಲಾಗಿ ಹಣ ತುಂಬ ಸುಲಭವಾಗಿ ನನ್ನ ಹತ್ರ ಬರ್ತಾ ಇದೆ ಅಂತ ತನ್ನಷ್ಟಕ್ಕೆ ತಾನೇ ಮನಸ್ಸಿನಲ್ಲಿ ಹೇಳ್ಕೊಂಡು ನಂಬೋದಕ್ಕೆ ಪ್ರಾರಂಭ ಮಾಡಿಬಿಡಬೇಕು. ಈ ಒಂದು ನಂಬಿಕೆ ನಿಮ್ಮ ಜೀವನವನ್ನೇ ಬದಲಾಯಿಸಿಬಿಡುತ್ತೆ, ತಿಳಿತಾ? ಎರಡನೇದೇನಪ್ಪ ಅಂತ ಹೇಳಿದ್ರೆ, ನಿಮ್ಮ ಮೌಲ್ಯ ಅಥವಾ ವ್ಯಾಲ್ಯೂನ ಹೆಚ್ಚಿಸ್ಕೋಬೇಕು. ಏನಪ್ಪ ಹಾಗಂದರೆ, ನೀವು ಕೆಲಸ ಮಾಡ್ತಿರಲಿ, ವ್ಯಾಪಾರ ಮಾಡ್ತಿರಲಿ, ಅಥವಾ ಸ್ವಂತವಾಗಿ ಏನನ್ನಾದರೂ ಮಾಡ್ತಾ ಇರಲಿ, ಯಾವಾಗ ನೀವು ಜನರ ಸಮಸ್ಯೆಗಳನ್ನು ಹೆಚ್ಚು ಹೆಚ್ಚು ಪರಿಹಾರ ಮಾಡಿ ಹೊಸ ಸ್ಕಿಲ್ಸ್ ಅಥವಾ ಕೌಶಲ್ಯಗಳನ್ನು ಕಲಿತು ಜನರಿಗೆ ಅಗತ್ಯವಾದ ಪದಾರ್ಥ ಅಥವಾ ಸೇವೆನ ನೀಡ್ತೀರೋ, ಆವಾಗ ದುಡ್ಡು ನಿಮ್ಮನ್ನು ಹುಡುಕೊಂಡು ಬಂದು ಬಿಡುತ್ತೆ, ತಿಳಿತಾ? ಮೂರನೇದೇನಪ್ಪ ಅಂತಂದರೆ, ನಿಮ್ಮ ಆ್ಯಕ್ಷನ್ ಅಥವಾ ಕ್ರಿಯೆಗಳನ್ನು ಸಮೃದ್ಧಿ ಅಥವಾ ಅಬಂಡೆನ್ಸ್ ಜೊತೆಗೆ ಹೊಂದಿಸ್ಕೋಬೇಕು. ಗೊತ್ತಾಯ್ತಾ? ಏನಪ್ಪ ಹಾಗಂದರೆ, ಹಣದ ಬಗ್ಗೆ ಎಲ್ಲರಿಗೂ ಆಸೆ ಇದೆ, ಆದರೆ ಅದನ್ನು ಆಕರ್ಷಿಸೋದಕ್ಕೆ ಸರಿಯಾದ ಕ್ರಮವನ್ನು ತೆಗೆದುಕೊಳ್ಳೋದಿಲ್ಲ. ಹಾಗಂದರೆ ನಿಮ್ಮ ಜ್ಞಾನ, ಕೌಶಲ್ಯನ ಹೆಚ್ಚಿಸ್ಕೊಳ್ಳೋದಕ್ಕೆ ಹಣವನ್ನು ಖರ್ಚು ಮಾಡೋದಲ್ಲದೆ ಬುದ್ಧಿವಂತಿಕೆಯಿಂದ ಇನ್ವೆಸ್ಟ್ ಮಾಡೋದು ಮುಖ್ಯ. ಅದಲ್ಲದೆ ಪದೇ ಪದೇ ನೀವು ಈಗಾಗಲೇ ಹೆಚ್ಚು ಹಣವನ್ನು ಸಂಪಾದಿಸ್ತಿದ್ದೀರಾ ಅಂತ ಮನಸ್ಸಿನಲ್ಲಿ ದೃಢವಾಗಿ ನಂಬಿಟ್ಟು ಹಣ ಇರುವಾಗ ನೀವು ಏನನ್ನೆಲ್ಲ ಮಾಡ್ತೀರಾ ಅನ್ನೋ ಭಾವನೆಯನ್ನು ಮನಸ್ಸಿನಲ್ಲಿ ತುಂಬಿಕೊಂಡು ಅನುಭವಿಸಿ ಬಿಡಬೇಕು. ನೀವು ಈ ರೀತಿ 40 ದಿನಗಳ ಕಾಲ ಮಾಡಿದ್ದೇ ಆದರೆ ಹಣದ ಬಗ್ಗೆ ನಿಮಗೆ ಇರೋ ಮನೋಭಾವ ಬದಲಾಗಿಬಿಟ್ಟು ಹಣ ನಿಮ್ಮ ಕಡೆಗೆ ಅದೃಷ್ಟದ ಥರ ಹರಿದು ಬಂದುಬಿಡುತ್ತೆ, ತಿಳಿತಾ?
Thank you Rajanna. ನಾನು ಇದನ್ನು ತಪ್ಪದೆ 40 ದಿನಗಳ ಕಾಲ ಫಾಲೋ ಮಾಡಿ ಹೆಚ್ಚು ಹೆಚ್ಚು ಹಣವನ್ನು ನನ್ನ ಜೀವನದಲ್ಲಿ ಆಕರ್ಷಿಸಿಬಿಡ್ತೀನಿ.
ಹೆಚ್ಚು ಹಣವನ್ನು ಆಕರ್ಷಿಸೋದು ಅಂದರೆ ಹೆಚ್ಚು ಕಷ್ಟಪಟ್ಟು ಕೆಲಸ ಮಾಡೋದಕ್ಕಿಂತ ಅದಕ್ಕೆ ಬೇಕಾಗಿರೋ ಮನೋಭಾವನ ಅಥವಾ ಮೈಂಡ್ಸೆಟ್ನ ರೂಪಿಸ್ಕೊಳ್ಳೋದು. ತಿಳಿತಾ?
ಹಾಯ್, ನಾನು GK, success mindset coach. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಇದರಲ್ಲಿರೋ ಅಂಶಗಳನ್ನು ನಿಮ್ಮ ಜೀವನದಲ್ಲಿ ಅಳವಡಿಸಿಕೊಂಡು ಅದರ ಲಾಭವನ್ನು ಪಡ್ಕೊಳ್ಳಿ. ಮರೀದೆ ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ನಿಮ್ಮ ಪ್ರೀತಿ ಪಾತ್ರರಾದವರಿಗೆ ಇದನ್ನು ಶೇರ್ ಮಾಡಿ. ಮತ್ತು ಈ ರೀತಿ ವಿಡಿಯೋಗಳು ಮುಂದೇನೂ ಬೇಕು ಅಂದರೆ ಮರೀದೆ ಸಬ್ಸ್ಕ್ರೈಬ್ ಮಾಡಿ. Thank you, all the best.